ನೋಡಿದ ತಕ್ಷಣ ಗೊತ್ತ ನಾನು ನಿಮ್ಮನ್ನ ರೈತರು ಅಂತಾನೆ ಹೆಂಗ್ ಕಂಡಿಡ್ದೆ?
ನೀವು ಆದ್ರ ನಾನು ನಿಮ್ಮನ್ನ ಅಲ್ಲಿ ಬಂದು ನೋಡಿರ್ಲಿಲ್ಲ. ನಮ್ಮ ಅಣ್ಣನ ಮಗ ಹೇಳ್ದ.
ಆಫೀಸಿಗೆ ಬರ್ತಿರ್ತೀರ ತಾನೇ?
ಅಲ್ಲಿ.
ಹ್ಞೂ, ಬಿಳಿಗೆರೆಗೆ.
ನಿಮ್ ಬಂದು ನೋಡಿ ಬಂದಿಲ್ಲ ಮೇಡಮ್ ನಾನು. ನಮ್ಮ ಅಣ್ಣನ ಮಗ ಈಗ ನಾಪತ್ತೆ ಇಲ್ಲ.
ಒಟ್ನಲ್ಲಿ ನೀವು ಬಂದಿದ್ದೀರ, ನಾನು ನೋಡಿದ್ದೀನಿ.
ಫಸ್ಟು ಅಲಸಂದೆ ಹಾಕಬೇಕಂದ್ರೆ ನಮ್ಮ ಕೃಷಿ ಇಲಾಖೆಯಿಂದ ಅಥವಾ KVK ಇದೆ, ಆ ಬಿತ್ತನೆ ಬೀಜನೇ DC 15 ಅಂತಲೇ ಸಿಗುತ್ತೆ. ಅದನ್ನು ತಗೊಬಂದು ಹಾಕಿದ್ರೆ ಬೀಜನ ತಂದು ಚೆನ್ನಾಗಿರೋ ಬಿತ್ತನೆ ಬೀಜನ ಫಸ್ಟು ಸೆಲೆಕ್ಟ್ ಮಾಡಬೇಕು. ಏನಾದರೂ ಈ ಥರ ಹಳದಿ ನಂಜಾಣು ರೋಗ ಕಂಡು ಅದನ್ನು ಬುಡ ಸಮೇತ ಕಿತ್ತು ಒಂದು ಕಡೆ ಸ್ಟೋರ್ ಮಾಡಿಬಿಟ್ಟು ಅದನ್ನ ಸುಡಬೇಕು. ಇಲ್ಲಾಂದರೆ ಒಂದರಿಂದ ಒಂದು ಗಿಡಕ್ಕೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಇದು.
ಯಾವ್ದ್ರಿಂದ ಮೇಡಮ್ ಬರೋದು?
ಈ ಬಿತ್ತನೆ ಬೀಜ ತಗೊಂಡಿರುವಂತ ಹೇಳಿದ್ರೆ. ನನ್ನ ಹೆಸರು ಶ್ರುತಿ ಅಂತ. ನಾನು ಬಿಳಿಗೆರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಆತ್ಮ ಯೋಜನೆಯಡಿ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಗ್ರಾಮಗಳಲ್ಲಿ ಹಳದಿ ನಂಜಾಣು, ಉದ್ದು, ಹಸಿರು, ಅಲಸಂದೆ ದ್ವಿದಳ ಧಾನ್ಯಗಳಿಗೆ ಹಳದಿ ನಂಜಾಣು ರೋಗ ಹಾಗೂ ಕೀಟ ರೋಗ ಬಾಧೆ ಅಲ್ಲಿ ಸಾಕಷ್ಟು ಮಟ್ಟಿಗೆ ಕಂಡುಬಂದಿರುತ್ತದೆ. ನಾವು ಮೊದಲೇ ರೈತರಿಗೆ ನಮ್ಮಲ್ಲಿ ಸಿಗುವಂತಹ ಬಿತ್ತನೆ ಬೀಜ ಅಥವಾ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗುವಂತಹ ಬಿತ್ತನೆ ಬೀಜಗಳನ್ನು ತೆಗೆದುಕೊಳ್ಳೋದಕ್ಕೆ ಮಾಹಿತಿ ನೀಡಿರ್ತೀವಿ. ಅದೇ ರೀತಿ ಈಗ ಕಂಡುಬಂದಿರುವ ಹಳದಿ ನಂಜಾಣು ರೋಗಕ್ಕೆ ನಾವು ಕಂಡು ಬಂದ ತಕ್ಷಣ ಬುಡ ಸಮೇತ ಅದನ್ನು ಕಿತ್ತು ಒಂದು ಕಡೆ ಹಾಕಿ ಸುಡಬೇಕು ಅನ್ನೋ ಮಾಹಿತಿ ಕೂಡ ಕೊಟ್ಟಿರ್ತೀವಿ. ಅದೇ ರೀತಿ ಕೀಟ ಮತ್ತು ರೋಗ ಬಾಧೆಯನ್ನು ನಿರ್ವಹಣೆ ಮಾಡಲು ಮೊದಲೇ ಅವರು ಬಿತ್ತನೆ ಬೀಜ ಹಾಕೋದಕ್ಕೆ ಮೊದಲನೇ ಬದುಗಳಲ್ಲಿ ಮೆಕ್ಕೆಜೋಳ ಅಥವಾ ಮುಸ್ಕಿನ ಜೋಳದಂತಹ ಬೆಳೆಗಳನ್ನು ಹಾಕೋದ್ರಿಂದ ತಮ್ಮ ಜಮೀನಿಗೆ ತಗುಲುವಂತಹ ಕೀಟ ಮತ್ತು ರೋಗ ಬಾಧೆನ ಅದು ಬೇಗ ತಡೆಗಟ್ಟುತ್ತೆ. ಅಂದರೆ ಬೇರೆ ಜಮೀನಿಂದ ಕೀಟ ಮತ್ತು ರೋಗ
ಹತೋಟಿ ಮಾಡ್ಬೋದು ಅದರಿಂದ.
ಹೌದು ಹೌದು, ಹತೋಟಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದೇ ರೀತಿ ನಮಗೆ ಬೇವಿನ ಎಣ್ಣೆಯನ್ನು ಕೂಡ ಉಪಯೋಗಿಸೋದ್ರಿಂದ ಕೀಟ ಮತ್ತು ರೋಗ ಬಾಧೆಯನ್ನು ಹದಗಟ್ಬೋದು, ತಡೆಗಟ್ಟಬಹುದು.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಸಿಗುವಂತಹ ಇಮಿಡಾಕ್ಲೋಪ್ರಿಡನ್ನು 0.5 ml per litre ಹಾಗೆ ಕೂಡ ಸಿಂಪಡಣೆ ಮಾಡ್ಬೋದು ಅವಶ್ಯಕತೆಗೆ ಅನುಗುಣವಾಗಿ ಅಂತ ರೈತರಿಗೆ ಮಾಹಿತಿ ಕೊಟ್ಟಿರ್ತೀವಿ.
ಹ್ಞೂ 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 ಹ್ಞೂ.